ರಾಬ್ ಝಾಂಬಿ ರಾಬ್ ಝಾಂಬಿ ಅವರು ಒಬ್ಬ ಅಮೆರಿಕನ್ ಗಾಯಕ, ಗೀತರಚನಕಾರ, ರೆಕಾರ್ಡ್ ನಿರ್ಮಾಪಕ, ಚಲನಚಿತ್ರ ನಿರ್ದೇಶಕ ಮತ್ತು ನಟರಾಗಿದ್ದಾರೆ. ಅವರ ಸಂಗೀತ ಮತ್ತು ಸಾಹಿತ್ಯವು ಭಯಾನಕ ಮತ್ತು ವಿಜ್ಞಾನ ಫೈ ಥೀಮ್ಗಳಿಗೆ ಹೆಸರುವಾಸಿಯಾಗಿದೆ ಮತ್ತು ಅವರ ಲೈವ್ ಶೋಗಳು ಅವುಗಳ ವಿಸ್ತಾರವಾದ ಶಾಕ್ ರಾಕ್ ನಾಟಕೀಯತೆಗೆ ಪ್ರಶಂಸೆಗೆ ಒಳಗಾಗಿವೆ. ಝಾಂಬಿ ಜನವರಿ ಹನ್ನೆರಡು, ಸಾವಿರದ ಒಂಬೈನೂರ ಅರವತ್ತೈದು ರಂದು ಹ್ಯಾವರ್ಹಿಲ್, ಮ್ಯಾಸಚೂಸೆಟ್ಸ್ನಲ್ಲಿ ರಾಬರ್ಟ್ ಬಾಟ್ಲೆಹ್ ಕಮಿಂಗ್ಸ್ ಎಂಬ ಹೆಸರಿನಿಂದ ಜನಿಸಿದರು. ಅವರ ಕಿರಿಯ ಸಹೋದರ ಮೈಕೆಲ್ ಸ್ಟೇಜ್ ಹೆಸರು ಸ್ಪೈಡರ್ ಒನ್ ಅನ್ನು ಬಳಸುತ್ತಾರೆ ಮತ್ತು ಪವರ್ಮ್ಯಾನ್ ಐದು ಸಾವಿರರ ಮುಖ್ಯ ಗಾಯಕರಾಗಿದ್ದಾರೆ. ಹೈಸ್ಕೂಲ್ ನಂತರ ಝಾಂಬಿ ನ್ಯೂಯಾರ್ಕ್ ನಗರಕ್ಕೆ ತೆರಳಿದರು ಮತ್ತು ಪಾರ್ಸನ್ಸ್ ಸ್ಕೂಲ್ ಆಫ್ ಡಿಸೈನ್ಗೆ ಹೋದರು. ಅಲ್ಲಿ ಅವರು ತಮ್ಮ ಗೆಳತಿ ಶೀನ್ ಇಸೌಲ್ಟ್ ಅವರನ್ನು ಭೇಟಿಯಾದರು. ಅವರೊಂದಿಗೆ ಅವರು ವೈಟ್ ಝಾಂಬಿ ರಚಿಸಿದರು. ರಾಬ್ ಝಾಂಬಿ ಅವರು ನಿರ್ದೇಶಿಸಿದ ಕೆಲವು ಚಲನಚಿತ್ರಗಳು: ಹೌಸ್ ಆಫ್ ಒಂದು ಸಾವಿರ ಕಾರ್ಪ್ಸ್, ಎರಡು ಸಾವಿರದ ಮೂರು, ಒಂದು ಕುಟುಂಬದ ಬಗ್ಗೆ ಒಂದು ಭಯಾನಕ ಚಲನಚಿತ್ರ. ಅವರು ಪ್ರವಾಸಿಗರನ್ನು ತಮ್ಮ ಮನೆಗೆ ಕರೆತಂದು ಕೊಲ್ಲುತ್ತಾರೆ. The devils rejects, ಎರಡು ಸಾವಿರದ ಐದು, ಒಂದು ಕುಟುಂಬದ ಬಗ್ಗೆ ಮತ್ತೊಂದು ಭಯಾನಕ ಚಲನಚಿತ್ರ. ಅವರು ಪ್ರವಾಸಿಗರನ್ನು ತಮ್ಮ ಮನೆಗೆ ಕರೆತಂದು ಕೊಲ್ಲುತ್ತಾರೆ. ಹ್ಯಾಲೋವೀನ್, ಎರಡು ಸಾವಿರದ ಏಳು, ಮೈಕೆಲ್ ಮೈಯರ್ಸ್ ಬಗ್ಗೆ ಮರುಪರಿಶೀಲನೆ. ಅವರು ಹ್ಯಾಲೋವೀನ್ ರಾತ್ರಿಯಂದು ಹತ್ಯೆಗಳನ್ನು ಮಾಡುತ್ತಾರೆ. ಹ್ಯಾಲೋವೀನ್ ಎರಡು, ಎರಡು ಸಾವಿರದ ಒಂಬತ್ತು, ಮೈಕೆಲ್ ಮೈಯರ್ಸ್ ಬಗ್ಗೆ ಮುಂದುವರಿದ ಭಾಗ. ಅವರು ಹ್ಯಾಲೋವೀನ್ ರಾತ್ರಿಯಂದು ಹತ್ಯೆಗಳನ್ನು ಮುಂದುವರಿಸುತ್ತಾರೆ. ಮೂವತ್ತೊಂದು, ಎರಡು ಸಾವಿರದ ಹದಿನಾರು, ಐದು ಕ್ಯಾರವಾನ್ ಕಾರ್ಮಿಕರನ್ನು ಅಪಹರಿಸಿ ಅವರನ್ನು ದೊಡ್ಡ ಸಂಯುಕ್ತದಲ್ಲಿ ಬಂಧಿಸಲಾಗುತ್ತದೆ. ಅವರ ಅಪಹರಣಕಾರರ ಕರುಣೆಯಲ್ಲಿ ಅವರು ಮೂವತ್ತೊಂದು ಎಂಬ ಬಾಳು ಅಥವಾ ಸಾವಿನ ತಿರುಚಿದ ಆಟವನ್ನು ಆಡಲು ಒತ್ತಾಯಿಸಲಾಗುತ್ತದೆ. ಮುಂದಿನ ಹನ್ನೆರಡು ಗಂಟೆಗಳ ಕಾಲ ಅವರು ಹೋರಾಡಬೇಕು. ರಾಬ್ ಝಾಂಬಿ ಅವರು ಹೆಚ್ಚಾಗಿ ಭಯಾನಕ ಚಲನಚಿತ್ರಗಳನ್ನು ನಿರ್ದೇಶಿಸುತ್ತಾರೆ. ಅವು ರಕ್ತಚೆಲ್ಲುವಿಕೆ ಮತ್ತು ಹಿಂಸಾಚಾರದಿಂದ ತುಂಬಿರುತ್ತವೆ. ಅವರ ಚಲನಚಿತ್ರಗಳು ವಿವಾದಾತ್ಮಕವಾಗಿವೆ, ಆದರೆ ಅವು ಜನಪ್ರಿಯವಾಗಿವೆ ಮತ್ತು ಅವುಗಳನ್ನು ಭಯಾನಕ ಪ್ರಕಾರದಲ್ಲಿ ಪ್ರಭಾವಶಾಲಿ ಎಂದು ಪರಿಗಣಿಸಲಾಗಿದೆ.